ವಚನ ಸಾಹಿತ್ಯದ ಪಿತಾಮಹ ಫ.ಗು. ಹಳಕಟ್ಟಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಿದ ತಾಲೂಕು ದಂಡಾಧಿಕಾರಿ ಮಲ್ಲಣ್ಣ ಯಲಗೋಡ್. ಜೇವರ್ಗಿ ತಾಲೂಕಿನ ಮಿನಿ ವಿಧಾನಸೌಧದಿಂದ ಸಜ್ಜನ ಕಲ್ಯಾಣ ಮಂಟಪದವರೆಗೆ ಫ.ಗು. ಹಳಕಟ್ಟಿಯವರ ವಚನ ಗ್ರಂಥಗಳು ಹಾಗೂ ಪೂಜ್ಯರ ಸಾರೋಟ ಮೆರವಣಿಗೆಯು ಕನ್ನಡಾಭಿಮಾನಿಗಳ ಮನಸೆಳೆದವು. ಕಾರ್ಯಕ್ರಮವು ಸಾರೋಟ ಮೆರವಣಿಗೆ ಚಾಲನೆಯನ್ನ ತಾಲೂಕಾ ದಂಡಾಧಿಕಾರಿ ಕನ್ನಡ ಬಾವುಟ ಹಿಡಿದು ಸಾರೋಟ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತ ಮಹಾಸ್ವಾಮಿಗಳು ವಿರಕ್ತ ಮಠ ಜೇರಟಗಿ, ಡಾಕ್ಟರ್ ಅಲ್ಲಮಪ್ರಭು ದೇಶಮುಖ್ ಹಾಗೂ ಕೆಎಸ್ ಕೋಬಾಳ ಸಾರೋಟನಲ್ಲಿ ಉಪಸ್ಥಿತರಿದ್ದರು. ಹಾಗೂ ಈ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಷಣ್ಮುಖಪ್ಪ ಸಾಹೋಗೋಗಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಸಂಗನಗೌಡ ಪಾಟೀಲ್, ಶಂಭುಲಿಂಗ ದೇಸಾಯಿ, ಪಶು ವೈದ್ಯಾಧಿಕಾರಿ ಶೋಭಾ ಸಜ್ಜನ್, ಸೋಮಶೇಖರಗೌಡ ಪಾಟೀಲ್, ಡಾಕ್ಟರ್ ಪಿಎಂ ಮಠ್, ಚಂದ್ರಶೇಖರ್ ತುಂಬಗಿ, ಪಿಎಸ್ಐ ಗಜಾನಂದ್ ಬಿರಾದರ್, ಮರೆಪ್ಪ ಸರಡಗಿ, ಸಾಯಿ ಕಾಲೇಜಿನ ಪ್ರಾಚಾರ್ಯರಾದ ಅಮೀನಪ್ಪ ಇಜೇರಿ, ಗ್ರಾಮ ಲೆಕ್ಕಾಧಿಕಾರಿ ಗೌಡಪ್ಪಗೌಡ ಪಾಟೀಲ್, ಪರಶುರಾಮ್ ಪಾಟೀಲ್, ಅಂಬರೀಶ್ ಚವ್ಹಾಣ್ ಹಾಗೂ ಶಾಂತಲಿಂಗ ಪಾಟೀಲ್ ಕೋಳಕೂರ್, ಮಹಾಲಕ್ಷ್ಮಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿ ಹಾಗೂ ಶಿಕ್ಷಕರು, ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿ ಶಿಕ್ಷಕರು ಹಾಗೂ ದಾನಮ್ಮ ಕಾಲೇಜಿನ ವಿದ್ಯಾರ್ಥಿ ಶಿಕ್ಷಕರು ಕಣ್ಮನ ಸೆಳೆಯುವ ಅಲಂಕೃತವಾದ ಮಹಾನ್ ದೇಶಭಕ್ತರ ಛದ್ಮವೇಷಗಳನ್ನು ಅಲಂಕರಿಸಿ ಭಾಗವಹಿಸಿದ್ದರು. ಮೆರವಣಿಗೆ ಮುಗಿದ ನಂತರ ಪೂಜ್ಯರನ್ನ ವೇದಿಕೆಗೆ ಸ್ವಾಗತಿಸಿ ಫ.ಗು. ಹಳಕಟ್ಟಿಯವರ ಭಾವಚಿತ್ರಕ್ಕೆ ಗಣ್ಯಮಾನ್ಯರಿಂದ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ನಂತರ ಸ್ವಾಗತ ಸಮಿತಿ ಅಧ್ಯಕ್ಷರಾದ ಕೆಎಸ್ ಕೋಬಾಳ್ ಸೊನ್ನ ಅವರು ಗಣ್ಯಮಾನ್ಯರನ್ನ ಸ್ವಾಗತಿಸಿ ಕೋರಿದರು. ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆಯ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶರಣ ಬಸವ ಸ್ವಾಮಿಗಳು, ಚರಂತೇಶ್ವರ ವಿರಕ್ತ ಮಠ ಬಸವ ಬೆಳವಿ ಹಾಗೂ ತಾಲೂಕಿನ ಶಾಸಕರಾದ ಡಾಕ್ಟರ್ ಅಜಯ್ ಧರ್ಮಸಿಂಗ್ ಅವರ ಸಹೋದರ ಶಿವಲಾಲ್ ಸಿಂಗ್, ರಾಜಶೇಖರ್ ಸೀರಿ, ವಿಜಯಕುಮಾರ್ ಹಿರೇಮಠ್, ಶಿವರಾಜ್ ಪಾಟೀಲ್ ರದ್ದೇವಾಡ್ಗಿ ಹಾಗೂ ಅತಿಥಿ ಮೋಹನ್ನರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ನಂತರ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೂಜ್ಯ ಶ್ರೀ ಶರಣಬಸವ ಸ್ವಾಮಿಗಳು ಫ.ಗು. ಹಳಕಟ್ಟಿಯವರ ಜಯಂತಿ ಯಾಕೆ ಆಚರಿಸುತ್ತೇವೆ, ಫ.ಗು. ಹಳಕಟ್ಟಿಯವರು ವಚನಗಳಿಗೆ ಕೊಟ್ಟ ಕೊಡುಗೆ ಏನು, ಫ.ಗು. ಹಳಕಟ್ಟಿಯವರ ಸಂಶೋಧನೆಯಿಂದ ಇಂದು ನಾವು ವಚನಗಳನ್ನು ನೋಡಲಿಕ್ಕೆ ಓದಲಿಕ್ಕೆ ಹೇಗೆ ಸಾಧ್ಯವಾಗಿದೆ ಎಂದು ಅರ್ಥಗರ್ಭಿತವಾಗಿ ಸವಿವರವಾಗಿ ಹೇಳಿದರು. ಮತ್ತು ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಹಾಗೂ ವಿವಿಧ ಕ್ಷೇತ್ರದಲ್ಲಿ ಗಣನೀಯವಾಗಿ ಸಾಧನೆ ಮಾಡಿದ ಸಾಧಕರಿಗೆ ವಚನ ಸೇವಾ ರತ್ನ ಪ್ರಶಸ್ತಿ ನೀಡಿ ಅವರ ಸಾಧನೆಯ ಹಾದಿಯ ಬಗ್ಗೆ ಕಸಾಪ ಅಧ್ಯಕ್ಷ ಎಸ್ ಕೆ ಬಿರಾದರ್ ಅವರ ಬಗ್ಗೆ ಸವಿಸ್ತಾರವಾಗಿ ಹೇಳಿ ಗೌರವಿಸಿದರು.
ಈ ಪ್ರಶಸ್ತಿಗೆ ಭಾಜನರಾದ ಮಹನೀಯರೆಂದರೆ ಪೂಜ್ಯ ಶ್ರೀ ಮಹಾಂತ ಮಹಾಸ್ವಾಮಿಗಳು, ವಿರಕ್ತ ಮಠ ಜೇರಟಗಿ, ಡಾಕ್ಟರ್ ಅಲ್ಲಮ ಪ್ರಭು ದೇಶಮುಖ್ ಆಡಳಿತಾಧಿಕಾರಿಗಳು, ಶ್ರೀ ಶರಣ ಬಸವೇಶ್ವರ ಸಂಸ್ಥಾನ ಮಠ ಕಲಬುರಗಿ, ಶ್ರೀ ವಿಜಯಕುಮಾರ್ ಪಾಟೀಲ್ ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಕಲಬುರಗಿ, ಡಾಕ್ಟರ್ ಧರ್ಮಣ್ಣ ಕೆ ಬಡಿಗೇರ್ ಪ್ರಾಚಾರ್ಯರು, ಮಹಾಲಕ್ಷ್ಮಿ ಮಹಿಳಾ ಕಾಲೇಜ್ ಜೇವರ್ಗಿ, ಉದ್ಯಮಿದಾರರಾದ ಬಾಪುಗೌಡ ಬಿರಾಳ್, ಬಸನಗೌಡ ಪಾಟೀಲ್ ಮಾಗಣಗೇರ, ಶಿವಲಿಂಗಗೌಡಪ್ಪ ಪಾಟೀಲ್ ಹರ್ನಾಳ, ಹೀಗೆ ಹತ್ತು ಹಲವಾರು ಸಾಧಕರಿಗೆ ವಚನ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಕನ್ನಡ ವಿಷಯದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರಗಳಿಗೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತೇನೆ. ಯಾಕಂತಂದ್ರೆ ತಮ್ಮೆಲ್ಲರಿಗೂ ವಿದ್ಯಾಭಂಡಾರಿ ಪರಮ ಪೂಜ್ಯ ಅಪ್ಪರು ಒಂದು ಮಾತು ಹೇಳ್ತಾರೆ, ತಮ್ಮೆಲ್ಲರಿಗೂ ಸಲಹೆ ಕೊಡ್ತೀನಿ. ಏನಂತಂದ್ರೆ, ಮಕ್ಕಳೇ, ತಾವೆಲ್ಲರೂ ನೆನ್ಪಿಟ್ಕೋರಿ, ನಿಮಗೆ ಜೀವನದಲ್ಲಿ ಸಕ್ಸಸ್ ಬೇಕು ಅಂತಂದ್ರೆ, if you want to lead for the future.
ಕರ್ನಾಟಕದ ಭೂಪಟದಲ್ಲಿ ಎಲ್ಲಾ ಭಾಗಕ್ಕೂ ಪರಿಚಯ ಆಗಿದ್ದು ಅದು ಯಾರಿಂದ ಅಂದ್ರೆ ಷಣ್ಮುಖ ಶಿವಯೋಗಿಗಳಿಂದ ಅನ್ನೋದು ನೆನಪಿಡ್ಬೇಕು ನೀವೆಲ್ಲ. ಅಂತ ಪುಣ್ಯಾತ್ಮರು ಈ ಊರಿನಲ್ಲಿ ಹುಟ್ಟಿದ್ರು, ಇಲ್ಲೇ ಬೆಳೆದ್ರು, ಇಲ್ಲೇ ಅಭ್ಯಾಸ ಮಾಡಿದ್ರು. ಹದಿನೆಂಟು ವರ್ಷ ಜಗತ್ ಸಂಚಾರ ಮಾಡಿದ್ರು, ಹನ್ನೆರಡು ವರ್ಷ ಕೋಳಕೂರು ಕೊಳದಾಗ ಅನುಷ್ಠಾನ ಮಾಡಿ ವಚನಗಳನ್ನು ಬರೆದ್ರು. ಹನ್ನೆರಡನೇ ಶತಮಾನದ ಶರಣರ ಶಟಸ್ಥಲದ ಕೊಂಡಿ, ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರ ಶಟಸ್ಥಲದ ಮಾರ್ಗ ಸಂಪೂರ್ಣ ಯಾರಿಗೆ ತಿಳಿದಿತ್ತು ಅಂದ್ರೆ ಅದು ಷಣ್ಮುಖ ಶಿವಯೋಗಿಗಳಿಗೆ ತಿಳಿದಿತ್ತು. ಇವರ ನಂತರ ಇವರಷ್ಟು ಪ್ರಬಲವಾದ ವಚನಕಾರರು ಯಾರೂ ಬಂದಿಲ್ಲ. ಇವರು ಕೊನೆಯದವರು, ಅದಕ್ಕೆ ಇವರಿಗೆ ಕೊನೆಯ ವಚನಕಾರರು ಅಂತ ಕರೀತಾರೆ. ಶರಣ ಸಾಹಿತ್ಯದಲ್ಲಿ ಕೊನೆಯ ವಚನಕಾರರು. ಎಷ್ಟು ದೊಡ್ಡ ಎತ್ತರದ ನಿಲುವು ಷಣ್ಮುಖ ಶಿವಯೋಗಿಗಳಂದ್ರೆ ಅವತ್ತಿನ ಕಾಲದಲ್ಲಿ ಇವರು ಏರಿದ ಎತ್ತರಗಳು ಬಹಳ ದೊಡ್ಡವು. ಅಖಂಡ ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಠ ಅಂದ್ರೆ ಜೇವರ್ಗಿ ಮಠ. ಇಡೀ ಕಲಬುರಗಿಗೆ ಬಹಳ ದೊಡ್ಡ ಸಂಸ್ಥಾನ ಪರಂಪರೆ ಅದು ಜೇವರ್ಗಿ. ದಾಸೋಹ ಪರಂಪರೆ, ಶಿವಯೋಗ ಪರಂಪರೆ. ನೋಡ್ರಿ, ಅಂತವ್ರು ಇಲ್ಲೇ ಹುಟ್ಟಿದ್ರು, ಇದೇ ಊರಲ್ಲಿ ಬೆಳೆದು ಕೊನೆಗೆ ಇದೇ ಊರು ಮಠಕ್ಕೆ ಸ್ವಾಮಿಗಳಾಕ್ಕಾರೆ. ಅದಕ್ಕೆ ಅವರಿಗೆ ಜಡದಲ್ಲಿ ಜಂಗಮ ಅಂತ ಹೆಸರು ಬಂತವ್ರಿಗೆ. ಜಡ ಹುಟ್ಟಿದ ಊರಿನಲ್ಲಿ ಹುಟ್ಟಿ ಜಂಗಮ ಸ್ಥಳಕ್ಕೆ ಏರಿ ದೊಡ್ಡವರಾಗುವುದಂದ್ರೆ ಅದನ್ನ ಹುಡುಗಾಟಿಕೆ ಮಾತಲ್ಲ. ಆದರೆ ಪೂಜ್ಯ ಶಿವಯೋಗಿಗಳವರು ಅದಕ್ಕೆ ಅಪವಾದ ಅನ್ನುವಂಥ ರೀತಿಯಲ್ಲಿ ಬದುಕಿ ಕಾಲಚಕ್ರದಲ್ಲಿ ಮುನ್ನೂರು ವರ್ಷಗಳ ಗತಿಸಿ ಹೋದವು. ಶಿವಯೋಗಿಗಳವರು ಮುನ್ನೂರು ವರ್ಷ ಮುಗೀತು. ಮುನ್ನೂರು ವರ್ಷಗಳಾದರೂ ಕೂಡ ಇನ್ನೂ ಷಣ್ಮುಖ ಶಿವಯೋಗಿಗಳವರ ಹೆಸರು ಉಳ್ಕೊಂಡದೆ ಅಂದ್ರೆ ಷಣ್ಮುಖ ಶಿವಯೋಗಿಗಳವರು ಬಸವಣ್ಣನನ್ನು ಹಾಸಿಕೊಂಡವರು, ಬಸವಣ್ಣನನ್ನು ಹೊತ್ತುಕೊಂಡವರು, ಬಸವಣ್ಣನನ್ನು ಸುತ್ತಿಕೊಂಡವರು, ಬಸವಣ್ಣನನ್ನು ಧರಿಸಿಕೊಂಡವರು. ಅಂದಿನ ಬಸವಣ್ಣನವರ ತತ್ವಗಳನ್ನು ನಖಶಿಕಾಂತವಾಗಿ ಪಾಲಿಸಿ ಬಸವ ಮಾರ್ಗವನ್ನ ಮತ್ತೊಮ್ಮೆ ಪುನರುತ್ಥಾನಗೊಳಿಸಿದವರಂದ್ರೆ ಅದು ಷಣ್ಮುಖ ಶಿವಯೋಗಿಗಳೇ. ಬಹಳ ದೊಡ್ಡ ಹೆಸರು ಅವರು. ಕನ್ನಡದ ಸಾಹಿತ್ಯದಲ್ಲಿ ಚರಿತ್ರೆಕಾರರಂತ ಬರ್ತಾರೆ ಬಹಳಷ್ಟು ಚರಿತ್ರೆಕಾರರು, ಸಾಹಿತ್ಯ ಚರಿತ್ರೆಕಾರರು. ಆ ಸಾಹಿತ್ಯ ಚರಿತ್ರೆಕಾರರು ಎಲ್ಲರೂ ಷಣ್ಮುಖ ಶಿವಯೋಗಿಗಳನ್ನು ಕೊಂಡಾಡ್ತಾರೆ. ಎಷ್ಟು ಪ್ರಕಾಂಡವಾದ ಪಾಂಡಿತ್ಯ ಇತ್ತು ಶಿವಯೋಗಿಗಳಿಗೆ ಅಂದ್ರೆ ಅವ್ರ ಜೊತೆ ದೊಡ್ಡ ದೊಡ್ಡ ವೇದಾಂತಿಗಳು, ಸಿದ್ಧಾಂತಿಗಳು ಚರ್ಚೆ ಕೂತ್ರು ಸೋತು ಹೋಗ್ಬಿಡ್ತಿದ್ರಂತೆ.
ನಾಡಿನ ದೊಡ್ಡ ದೊಡ್ಡ ಉತ್ತರ ಭಾರತದಿಂದ ಅವತ್ತಿನ ಕಾಲಕ್ಕೆ ದೊಡ್ಡ ದೊಡ್ಡ ಪಂಡಿತರು ಬರ್ತಿದ್ರಂತ. ಇವ್ರು ಕೂಡ ಚರ್ಚೆಗೆ ಕುಂತ್ರ, ಇವ್ರು ಕೂಡ ಚರ್ಚೆ ಮಾಡಕತ್ರ ಸೋತು ಇವ್ರಿಗೆ ಶರಣಾಗಿ ಬಿಡ್ತಿದ್ರಂತ. ಅಂತ ಒಂದು ಅದ್ಭುತ ಶಕ್ತಿ ಇತ್ತು. ಶಟಸ್ಥಲದಲ್ಲಿ ಎತ್ತಿದ ಸಾಧನೆ. ಅದಕ್ಕೆ ಇವರಿಗೆ ಹನ್ನೆರಡನೇ ಶತಮಾನದ ಚನ್ನಬಸವಣ್ಣನ ಅವತಾರ ಅಂತ ಕರೆದ್ರು. ಯಾರು? ಜೇ ಇವರು ಸುರಪುರದ ಸಂಸ್ಥಾನಿಕರು ಅಭಿನವ ಚನ್ನಬಸವಣ್ಣ ಅಂತ ಬಿರುದು ಕೊಟ್ಟರು ಇವರಿಗೆ. ನಮ್ಮ ನಿಷ್ಠಿ ರುದ್ರಪ್ಪ, ವೀರಭದ್ರಪ್ಪ, ಈರಪ್ಪ. ಆ ನಿಷ್ಠಿ ಈರಪ್ಪನವರು ಇವರ ಆಶೀರ್ವಾದದಿಂದಾನೇ ಪ್ರಧಾನಮಂತ್ರಿಗಳಾದರು ಸುರಪುರ ಸಂಸ್ಥಾನಕ್ಕೆ. ಬಹಳ ದೊಡ್ಡ ಕೆಲಸ ಮಾಡಿದವರು ಈ ಭಾಗದಲ್ಲಿ. ನಿಷ್ಠಿ ಈರಪ್ಪ ಹೇಳ್ತಾರವರು, ಯಾವ ಊರಾಗ ಕೋಳಿ ಕೂಗ್ತಾವು, ಕೋಳಿ ಕೂಗಿದ ಊರಾಗ ಒಂದೊಂದು ವಿರಕ್ತ ಮಠ, ಒಂದೊಂದು ಬಾವಿ ಇರ್ಬೇಕು, ಅಲ್ಲಿ ಒಬ್ಬ ಜಂಗಮ ಮೂರ್ತಿ ಇರ್ಬೇಕಂತ ಆದೇಶ ಮಾಡ್ತಾರೆ. ಅದರ ಪರಿಣಾಮ ಆ ಭಾಗದ ಆಲ್ಮೇಲ್ ಸೀಮೆಯಿಂದ ಹಿಡ್ಕೊಂಡು ಜರಟಗಿ ಮೋರಟಗಿಯಿಂದ ಹಿಡ್ಕೊಂಡು ಅಂದೋಲದಿಂದ ಹಿಡ್ಕೊಂಡು ಎಲ್ಲಾ ಭಾಗದಲ್ಲಿ ಇವತ್ತಿಗೂ ಎಲ್ಲರ ವಿರಕ್ತ ಮಠಗಳು ಕಾಣ್ತಾವಂದ್ರ ಅದು ಷಣ್ಮುಖ ಶಿವಗಳ ಪ್ರೇರಣೆ, ಅದು ಸುರಪುರದ ನಿಷ್ಠಿ ರುದ್ರಪ್ಪ ವೀರಪ್ಪನವರು ಮಾಡಿರ್ತಕ್ಕಂಥ ಪ್ರಯತ್ನದ ಫಲ ಇವತ್ತು ಈ ಭಾಗದಲ್ಲಿ ಶರಣ ತತ್ವ ಉಳಿತು. ರಾಂಪುರದ ಬಕ್ಕಪ್ಪನವರು ಅಂತ ಆಗಿ ಹೋದ್ರು ನಿಮ್ಮ ಭಾಗದಲ್ಲಿ. ಇಲ್ಲೇ ಭೀಮಾ ನದಿ, ಭೀಮಾ ನದಿ ದಂಡೆಯಲ್ಲಿ ರಾಮಪುರದ ಸಣ್ಣ ಹಳ್ಳಿಯ ರಾಮಾಪುರದ ಬಕ್ಕ ತನ್ನೊಳಗ ತಾ ತಿಳಿದು ಅವ ಕುಲು ಕುಲು ತಾ ನಕ್ಕ ಅಂತೇಳಿ ಅವನ ಬಗ್ಗೆ ಯಾರಿಗೆ ಹೇಳಲೇ ಯವ್ವ ಎನ್ನ ದುಃಖ, ಗಂಡ ಸಿಗಲಿಲ್ಲ ನನ್ನ ತಕ್ಕ, ಇಂಥ ತತ್ವಪದಗಳನ್ನು ಬರೀತಾರೆ. ರಾಂಪುರದ ಬಕ್ಕಪ್ಪನವ್ರ ತತ್ವಪದಗಳು ಬಹಳ ಚಂದ. ಕಡಕೋಳ ಮಡಿವಾಳಪ್ಪನಕ್ಕಿಂತಲೂ ಅರವತ್ತು ವರ್ಷ ಮೊದಲಿದ್ರು ಇವ್ರು ರಾಂಪುರದ ಬಕ್ಕಪ್ಪನವರು. ಮಡಿವಾಳಪ್ಪನವ್ರದ್ದು ಶರಣಬಸಪ್ಪನವ್ರದ್ದು ಒಂದೇ ಕಾಲ. ಷಣ್ಮುಖ ಶಿವಗಳ ಕಾಲದಲ್ಲಿ ಇದ್ದವರು ರಾಂಪುರದ ಬಕ್ಕ. ಅವ್ರು ಒಂದು ಪತ್ರೋಳಿ ಎಲೆಗೆ ಸಿಕ್ಕವರು ರಾಮಾಪುರದ ಬಕ್ಕಪ್ಪ. ಅವರು ಷಣ್ಮುಖ ಶಿವಗಳ ಹತ್ಯೆಗೆ ಬರ್ತಾರೆ. ಅವಾಗ ಷಣ್ಮುಖ ಶಿವಗಳಿಗೆ ಅರವತ್ತ್ ಮೂರು ವರ್ಷ ನಡೀತಿರ್ತಾವ. ಎಪ್ಪತ್ತೈದು ವರ್ಷ ಇದ್ರು ಶಿವಯೋಗಿಗಳು ಶರೀರ ಸಹಿತವಾಗಿ. ಅವರ ಇಳಿ ವಯಸ್ಸಿನಲ್ಲಿ ಇತ್ ಬರ್ತಾನೆ ರಾಂಪುರದ ಬಕ್ಕಪ್ಪ ಬಂದು, ಯಪ್ಪ ನೀವು ರಾಜರಿಂದ ಸನ್ಮಾನಿತರಾದ್ರಿ, ರಾಜಗುರುಗಳಾದ್ರಿ, ಜಗದ್ಗುರುಗಳಾದ್ರಿ ಅಂತ ಸಾಷ್ಟಾಂಗ ಹಾಕ್ತಾನೆ ಇವ್ರು. ಯಾರಿಗೆ? ಷಣ್ಮುಖ ಶಿವಯೋಗಿಗಳಿಗೆ. ನೀವು ರಾಜರಿಂದ ಸನ್ಮಾನಿತರಾದ್ರಿ. ಯಾಕಂದ್ರೆ ರಾಜ ಈ ಭಾಗದ ಆ ಇದು ಭೀಮಾ ನದಿ ದಂಡಿ ಮಠನೂ ಏನ್ ಬರ್ತೈತಲ್ಲ ನಿಮ್ಮ ಭೀಮಾ ಬ್ರಿಡ್ಜ್ ಮಠನೂ, ಇದು ಯಾರ ಸಂಸ್ಥಾನ ಅಂದ್ರೆ ಸುರಪುರ ಸಂಸ್ಥಾನ ಇದು. ಭೀಮಾ ನದಿ ದಾಟತಂದ್ರ ಆ ಕಡೆ ಮತ್ತೆ ಬೇರೆ ಸಂಸ್ಥಾನ, ಸಗರನಾಡ ದಾಟಿ ಹೋಗ್ಬಿಡ್ತೈತೆ ಆ ಕಡೆ. ಈ ಭೀಮಾ ನದಿ ರಿವರ್ ಮಠ, ಆ ಕಡೆ ಕೃಷ್ಣಾ ನದಿ ಬ್ರಿಡ್ಜ, ಈ ಕಡೆ ಭೀಮಾ ನದಿ ಬ್ರಿಡ್ಜ, ಎರಡರ ನಡುವಿನ ಸಂಸ್ಥಾನ ಯಾರ್ದಿತ್ತಂದ್ರೆ ಸುರಪುರದ ಪಿಡ್ಡ ನಾಯಕರ ಸಂಸ್ಥಾನ ಇತ್ತು. ಅವರೇ ಆಳ್ತಿದ್ರು ಅದನ್ನ. ನೀವೆಲ್ಲ ಗೆಜೆಟ್ನಾಗ ತೆಗೆದು ನೋಡ್ರಿ ಇತಿಹಾಸ, ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯ ಹಾಳಾದ ಮೇಲೆ ಸ್ವತಂತ್ರ ರಾಜ್ಯರಂತ ಘೋಷಣೆ ಆದ್ರಿ ಇವರೆಲ್ಲ. ಪಾಂಡಲ್ ಪಾಳೆಗಾರರಿದ್ರಿ ಇವರೆಲ್ಲ. ಇಂಥ ಒಂದು ದೊಡ್ಡ ಸಂಸ್ಥಾನದವರು ಅವ್ರು ನಿಮಗೆ ಗೊತ್ತಿರಲಿ, ಮೂಲತಃ ವಾಲ್ಮೀಕಿ ಅವರು ನಾಯಕ ಜನಾಂಗದವರು. ಆದ್ರ ಅವ್ರು ಪ್ರಧಾನಮಂತ್ರಿ ಮಾಡ್ಕೊಂಡದ್ದು ಯಾರನ್ನ? ನಿಷ್ಠಿ ಈರಪ್ಪ ಅನ್ನುವಂಥ ಒಬ್ಬ ಲಿಂಗಾಯತ ವ್ಯಕ್ತಿಯನ್ನ ತಮ್ಮ ತಮ್ಮ ಸಂಸ್ಥಾನದ ಪ್ರಧಾನಮಂತ್ರಿಯಾಗಿ ಮಾಡ್ಕೊಂಡ್ರು. ತಮ್ಮ ರಾಜಗುರುಗಳನ್ನಾಗಿ ಯಾರು ಮಾಡ್ಕೊಂಡ್ರು? ನಿಮ್ಮ ಜೇವರ್ಗಿ ಷಣ್ಮುಖ ಶಿವಯೋಗಿಗಳನ್ನ ರಾಜಗುರುಗಳನ್ನಾಗಿ ಮಾಡ್ಕೊಂಡ್ರು.
ಅಂಥವ್ರು ರಾಜ ಬಿರುದು ಕೊಟ್ಟಾಗ ಈ ಭಾಗದ ಅನೇಕ ಹಳ್ಳಿಗಳದ ಉಂಬಳಿ ತಗೊಂತಿದ್ದಿಲ್ಲ ಅವರು. ಸುರ್ಪುರ ಸಂಸ್ಥಾನಿಕರ ಆಜ್ಞೆ ಹೊರಡಿಸ್ತಾರ, ಜೇವರ್ಗಿ ಭಾಗದ ಪ್ರತಿಯೊಂದು ಹಳ್ಳಿಗಳ ಉತ್ಪನ್ನ ನಮಗಲ್ಲ, ಅದು ಷಣ್ಮುಖ ಸ್ವಾಮಿಗಳವ್ರ ಮಠಕ್ಕೆ ಹೋಗ್ಬೇಕಂತ ಹೇಳ್ತಾರ. ನೋಡು, ಆ ಮಠದ ಕೈ ಕೆಳಗೆ ಬಹಳಷ್ಟು ಹಳ್ಳಿಗಳಿದ್ವು. ಹಿಂಗಾಗಿ ಈ ಭಾಗದ ಬಹಳಷ್ಟು ಹಳ್ಳಿಯಾಗ ಷಣ್ಮುಖ ಶಿವಗಳ ಮಠದ ಆಸ್ತಿ ಅದಾವ. ಅವೀಗ ಅದಾವ ಬಿಟ್ಟಾವ ಗೊತ್ತಿಲ್ಲ, ಅದು ಅಜ್ಜರಿಗೆ ಗೊತ್ತು. ಯಾಕಂದ್ರೆ ಅವರ ಈ ಭಾಗದವರು, ಈ ಭಾಗದ ಸ್ವಾಮಿಗಳವರು, ನಾವು ಆಚೆ ಕಡೆದವರು. ಅವ್ರ ಮೇಲೆ ಅಭಿಮಾನ ಪ್ರೀತಿ, ನಮ್ಮ ಷಣ್ಮುಖ ಶಿವನ ಮೇಲೆ ಅಭಿಮಾನ ಪ್ರೀತಿ ಭಕ್ತಿ, ಶರಣ ಬಸಪ್ಪನ ಮೇಲೆ, ಶರಣ ಕಡ್ಕೋಳ ಮಡಿವಾಳಪ್ಪನವ್ರ ಮೇಲೆ, ಷಣ್ಮುಖ ಶಿವನ ಮೇಲೆ ನಮಗೆ ಅಪಾರವಾದ ಭಕ್ತಿ. ಒಟ್ಟಾಗಿ ಸಗರ ನಾಡಿನ ಶರಣರಂದ್ರ ನಮಗೆ ಪಂಚ ಪ್ರಾಣ. ಯಾಕಂದ್ರೆ ಶರಣರು ಹೋದ ಮೇಲೆ ಆ ಶರಣರನ್ನ ಜೀವಂತ ಉಳಿಸಿದ ಪುಣ್ಯಾತ್ಮರು ಈ ನಾಡಿನೊಳಗಂದ್ರ ಅವರು ಈ ಸಗರ ನಾಡಿನ ಶರಣರು. ಬಹಳ ದೊಡ್ಡ ಹೆಸರು ಅವರು. ಆ ಒಂದು ಪರಂಪರೆಯಲ್ಲಿ ಆ ರಾಂಪುರದ ಬಕ್ಕಪ್ಪರಿಗೆ ಸಾಷ್ಟಾಂಗ ಹಾಕಿ ನೀವು ಜಗದ್ಗುರುಗಳಾದ್ರಿ. ಏನಂತಾನೆ ಷಣ್ಮುಖ ಸ್ವಾಮಿಗಳಿಗೆ, ನೀವು ಜಗದ್ಗುರುಗಳಾದ್ರಿ, ಜಗದ್ಗುರುಗಳಾದ್ರಿ ಅಂದಾಗ ಷಣ್ಮುಖ ಸ್ವಾಮಿ ಒಂದು ಮಾತು ಹೇಳ್ತಾರೆ, ಅಲ್ಲಪ್ಪ ನಿನ್ನಂತ ತಿಳಿದಂತ ತತ್ವಜ್ಞಾನಿನೂ ಹಿಂಗ ಮಾತಾಡಿದ್ರೆ ಏನ್ ಹೇಳಕ್ಕಾಗತ್ತೆ ಅಂತಾರ. ನಿಮಗೆಲ್ಲ ಗೊತ್ತೈತಿ, ಈಗ ನಮ್ಮ ಕರ್ನಾಟಕದ ಹಣೆ ಬಾರ ಊರಿಗೊಬ್ಬೊಬ್ಬ ಜಗದ್ಗುರು ಹುಟ್ಟ್ಯಾನ, ನಾಯಿ ಕುಡಿ ಹುಟ್ಟಿದಂಗ ಹುಟ್ಟ್ಯಾವ ಜಗದ್ಗುರುಗಳು, ನಿಮಗೆಲ್ಲ ಗೊತ್ತದೆ. ನಾಲ್ಕು ಮಂದಿ ರಾಜಕಾರಣಿಗಳು ಕೊಡೋದು, ಒಬ್ಬ ಸ್ವಾಮಿ ಮಾಡೋದು, ಒಂದು ಪೀಠ ಮಾಡೋದು. ಜಗದ್ಗುರು ಪೀಠಕ್ಕೆ ಕಿಮ್ಮತ್ತೇ ಇಲ್ಲ. ಡಾಕ್ಟರೇಟ್ಗಳು ಹೆಂಗಾಗ್ಯಾವ ಹಂಗೆ ಜಗದ್ಗುರು ಪೀಠ ಆಗ್ಯಾವ ಈಗ ಸದ್ಯ. ಅವಕ್ಕೇನು ಹುಟ್ಟ ಇಲ್ಲ. ಹಿಂದಿನ ಮಹಾತ್ಮರಲ್ಲಿ ತಪಸ್ಸು ಇರ್ತಿತ್ತು, ವೈರಾಗ್ಯ ಇರ್ತಿತ್ತು, ಸಾಧನೆ ಇರ್ತಿತ್ತು, ಸಿದ್ಧಿ ಇರ್ತಿತ್ತು. ಅಂಥವ್ರು ಕಟ್ಟಿದ ಮಠಗಳು ಮುನ್ನೂರು ವರ್ಷ ಆದ್ರೂ ಅವರ ಪ್ರಭೆ ಇನ್ನೂ ಇವತ್ತಿಗೂ ಉಳ್ಕೊಂಡದೆ. ಈಗಿನ ಪೀಠವು ಇನ್ನು ಮುಂದೆ ಇಪ್ಪತ್ತು ವರ್ಷಕ್ಕರ ಉಳಿತಾವ ಇಲ್ಲವೆಲ್ಲ? ಯಾಕಂದ್ರೆ ಅಲ್ಲಿ ತಪಸ್ಸಿಲ್ಲ, ವೈರಾಗ್ಯ ಇಲ್ಲ. ಅಲ್ಲಿ ಇದ್ದವನು ಅವನ ಅವು ಪ್ರೇರಣೆ ಕೊಟ್ಟು ಕಟ್ಟಿದವರು ಅವರ ಮತ್ತೆ ಎಲ್ಲರ ತರ ಗಟ್ಟಿರ್ತಾವ. ನಾವು ಶಿವಯೋಗಿಗಳ ಮಠ ಇಷ್ಟು ಜಗಳದಾಗ ಗೊಂದಲದಾಗೂ ಯಾಕೆ ಇವತ್ತು ಉಳ್ಕೊಂಡೈತೆ ಅಂದ್ರೆ ಶಿವಯೋಗದ ಸಂಪತ್ತು, ತಪಸ್ಸಿನ ಫಲ ಇವತ್ತು ಆ ಮಠ ಉಳ್ಕೊಂಡೈತೆ. ಮುಂದೆ ಬರಬಹುದು ಮತ್ತೊಬ್ಬ ತಪಸ್ವಿಗಳ ಜಾಗಕ್ಕೆ ಹೇಳಕ್ ಬರೋದಿಲ್ಲ. ಕಾಲ ತಿರುಗುತ್ತಂದ್ರೆ ಅದು ಯಾರನ್ನೂ ಕೇಳೋದಿಲ್ಲ ಅಂತ ಎದ್ದು ಬಿಡ್ತದಂತ ತಗೊಂಡು ಕಾಲ ಬರ್ಬೇಕಿಟ್ಟ. ಕಾಲಕ್ಕ ಕಾಲನಿಗಿಂತ ದೊಡ್ಡ ವೈದ್ಯರಿಲ್ಲ ಅಂತ ಹೇಳ್ತಾರೆ. ಕಾಲ ಬಹಳ ದೊಡ್ಡ ವೈದ್ಯ, ಅದು ಯಾವಾಗ ಏನ್ ಮಾಡ್ಕೋಬೇಕು ಮಾಡ್ಕೊಂತೈತಿ. ಆದ್ರೆ ಷಣ್ಮುಖ ಸ್ವಾಮಿ ಒಂದು ಮಾತು ಹೇಳ್ತಾರೆ, ನಿನ್ನಂತ ತಿಳಿದಂತ ತತ್ವಜ್ಞಾನಿ ಇಂತ ಮಾತಾಡ್ತೀಯಲ್ಲೋ, ನಾವೆಲ್ಲ ಜಾಗಕ್ಕೆ ಸೀಮಿತ ಆದ ಗುರುಗಳು, ಎಲ್ಲ ಕಾಲಕ್ಕೂ ಸಲ್ಲುವಂತ ತತ್ವಗಳನ್ನು ಕೊಟ್ಟಂತ ಬಸವಣ್ಣನೇ ನಮಗೆ ಜಗದ್ಗುರು ಅಂತ ಹೇಳ್ತಾರೆ ಷಣ್ಮುಖ ಶಿವರು. ಎಷ್ಟು ದೊಡ್ಡ ಅಭಿಮಾನ ನೋಡಿ ಅವರು. ನನ್ನ ಜಗದ್ಗುರು ಅನ್ಬೇಡಪ್ಪ, ಎಲ್ಲಾ ಕಾಲಕ್ಕೂ ಹೋಲು ಹೋಲುವಂತ ತತ್ವಗಳನ್ನ ಸಿದ್ಧಾಂತಗಳನ್ನ ಕೊಟ್ಟಂತ ಬಸವಣ್ಣವರು ನಮಗೆ ಜಗದ್ಗುರುಗಳಕ್ಕಾರ ಹೊರತು ನಾವು ಆಗೋದಿಲ್ಲ ಅಂತ ತಿಳ್ಕೊಂಡು ಹೇಳ್ಬೇಕಾದ್ರೆ ಷಣ್ಮುಖ ಸ್ವಾಮಿಗಳಲ್ಲಿ ಎಷ್ಟೊಂದು ಬಸವನಿಷ್ಠೆ ಇತ್ತು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಅಂತ ಷಣ್ಮುಖ ಶಿವಯೋಗಿಗಳವರ ಪುಣ್ಯದ ನೆಲದಲ್ಲಿ ಒಬ್ಬ ವಚನ ಸಾಹಿತ್ಯಕ್ಕಾಗಿ ತನ್ನ ಬದುಕನ್ನು ಮುಡುಪಿಟ್ಟು, ತನ್ನ ಹೊಲ ಮಾರ್ಕೊಂಡು, ತನ್ನ ಮನಿ ಮಾರ್ಕೊಂಡು, ಉಪವಾಸ ಬಿದ್ದು, ಹಾಕೊಳಕ್ ಬಟ್ಟಿಲ್ದ, ಉಟ್ಕೊಳಕ್ ದೋತ್ರಿಲ್ಲದ ತನ್ನ ಆಯುಷ್ಯನ ಎಪ್ಪತ್ತೆಂಬತ್ತು ವರ್ಷ ವಚನಕ್ಕಾಗಿ ಸವಿಸಿರ್ತಕ್ಕಂಥ ಹಳಕಟ್ಟಿ ಫಕೀರಪ್ಪನವರ ಜಯಂತಿಯನ್ನು ಮಾಡೋದ್ರ ಮೂಲಕ ನೀವು ಜೇವರಿಗೆ ನೆಲಕ್ಕೊಂದು ದೊಡ್ಡ ಕಿಮ್ಮತ್ತನ್ನ, ಗೌರವವನ್ನು ತಂದು ಕೊಟ್ಟಿದ್ದೀರಿ. ಬಹಳ ದೊಡ್ಡ ಗೌರವವನ್ನು ತಂದು ಕೊಟ್ರಿ ನೀವು. ಯಾಕಂದ್ರೆ ಹಳಕಟ್ಟಿ ಫಕೀರಪ್ಪನವರು ಬಹಳ ದೊಡ್ಡ ವ್ಯಕ್ತಿಗಳವ್ರು. ಅವ್ರ ಮನಸ್ಸು ಮಾಡಿದ್ರ ಬಾಯಾಗ ಬಂಗಾರ ಚಮಚ ಇಟ್ಕೋಬೇಕಾಗಿತ್ತು. ವಕೀಲಿಕಿ ಕಲ್ತವ್ರವ್ರು, ಶ್ರೀಮಂತರ ಮನ್ಯಾಗ ಹುಟ್ಟಿದವ್ರು. ಆದ್ರೆ ಎಷ್ಟು ತ್ರಾಸ ಪಟ್ಟರವ್ರ ವಚನಗಳನ್ನ ಉಳ್ಸಾಕ ಅಂತಂತಂದ್ರೆ, ಇವತ್ತು ಜೇವರ್ಗಿ ಷಣ್ಮುಖ ಸ್ವಾಮಿಗಳಂತ ಪುಣ್ಯಾತ್ಮರ ವಚನಗಳು ನಮಗೆ ಸಿಕ್ಕದ್ ಯಾರ ಪುಣ್ಯದಿಂದ ಅಂದ್ರ ಅದು ಹಳಕಟ್ಟಿ ಫಕೀರಪ್ಪನವರಂತ ತ್ಯಾಗದ ಫಲದಿಂದ ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಧಾರವಾಡದವರು ಧಾರವಾಡದವರು ಧಾರವಾಡದಲ್ಲಿ ಅವ್ರ ಮನೆ ಇವತ್ತಿಗೂ ಅದೇ. ನೀವ್ ಯಾರಾದ್ರೂ ಬಂದ್ರೆ ಗಾಮನಗಟ್ಟಿ ಅಂತ ಐತಿ, ಗಾಮನಗಟ್ಟಿ ಅಂತ ಬಂದ್ರ ಅವ್ರ ತಮ್ಮಗಳ ಮನೆ ಇವತ್ತಿಗೂ ಐತೆ. ಅಲ್ಲಿ ವಚನ ನಿಲಯ ಅಂತ ಬೋರ್ಡ ಬರ್ದಾರ, ಅಲ್ಲೇ ಹುಟ್ಟಿದವರು. ಧಾರವಾಡದಲ್ಲಿ ಒಂದು ಮಂಚಾಲಿಯವರ ಮನೆ ಅಂತ ಐತಿ. ಆ ಮಂಚಾಲಿಯವರ ಮನೆಗೆ ಇವರು ಒಂದು ಕಾರಣಕ್ಕೆ ಹೋಗ್ಕಾರ. ನೀವ್ ಹೆಂಗ ರಿಸೆಪ್ಷನ್ಗೆ ಅಂತ ಹೋಗ್ತೀರಿ, ಸಕ್ರಿ ಕಾರಣ ರಿಸೆಪ್ಷನ್ ಕಾರಣಕ್ಕೆ ಹೋದಾಗ ಅಲ್ಲಿ ಒಂದು ವಚನದ ತಾಡೋಲೆ ಬಿದ್ದಿರ್ತೈತಿ ಮಂಚಾಲಿ ಅವ್ರ ಮನೆ ಜಗಲಿ ಮ್ಯಾಗ. ಆ ವಚನದ ತಾಡೋಲೆ ಹಳಕಟ್ಟಿ ಫಕೀರಪ್ಪನವರು B A L L B ಓದಿದವರು, ಕನ್ನಡ ಸಾಹಿತ್ಯದ ಬಗ್ಗೆ ಅಪಾರವಾದ ಜ್ಞಾನ ಇತ್ತವ್ರಿಗೆ. ಆ ತಾಳೆಗರಿ ನೋಡ್ತಾರ. ಆ ತಾಳೆಗರಿ ಒಳಗೆ ವಚನ ಯಾವ್ದಿತ್ತಂದ್ರ, ದಯವಿಲ್ಲದ ಧರ್ಮದ ಆವುದಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಓದ್ತಾರ. ಇನ್ನೊಂದು ವಚನ ಇರ್ತೈತೆ ಅದ್ರ ಕೆಳಗೆ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಮತ್ತೊಂದು ವಚನ ಇರ್ತೈತೆ, ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದು. ವಿಶೇಷದವಲ್ಲಿ ಇವು ಯಾವಿವು? ಅವ್ರ ಮಾವನು ಕೇಳ್ತಾರ, ಚಿಕ್ಕೋಡಿ ತಮ್ಮಣ್ಣಪ್ಪ, ರಬಕವಿ ಬನಹಟ್ಟಿ ಅಂತ ಬರ್ತದೆ ಮಹಲಿಂಗಪುರದಂತಿಕ. ಆ ಬನಹಟ್ಟಿಯವರೇ ಚಿಕ್ಕೋಡಿ ತಮ್ಮಣ್ಣಪ್ಪ. ತಪ್ಪು ಚಿಕ್ಕೋಡಿ ತಮ್ಮಣ್ಣಪ್ಪನ ಮಗಳೇ ಫ.ಗು ಹಳಕಟ್ಟಿ ಅವರ ಹೆಂಡತಿ. ನಿಮ್ಗೆ ಗೊತ್ತಿರಲಿ, ನೆನಪಿರ್ಲಿ. ಅವಾಗ ಅವ್ರ ಮಾವನ ಕೇಳ್ತಾರ, ಮಾವ ಮಂಚಾಲಿ ಅವ್ರ ಮನೆಯೊಳಗೆ ಹಿಂಗೊಂದು ತಾಡೋಲೆ ಸಿಕ್ಕತ್ತಿದೆ ಏನಂದ್ರೆ, ಇಲ್ಲಪ್ಪ ಇದು ಹನ್ನೆರಡನೇ ಶತಮಾನದಲ್ಲಿ ಶರಣರಂತ ಆಗಿ ಹೋದ್ರು, ಅವ್ರು ಬರೋದು ವಚನಗಳಿವು. ಕಲ್ಯಾಣ ಕ್ರಾಂತಿ ಆದ್ಮೇಲೆ ಚನ್ನಬಸವಣ್ಣವರು ಉಳಿವಿಗೆ ಹೋಗುವಾಗ ಧಾರವಾಡದಾಗ ಎಲ್ಲೆಲ್ಲಿ ಉಳ್ಕೊಂಡು ಹೋಗ್ಯಾರ, ಉಳಿದಂತ ಜಾಗದಾಗ ವಚನ ಕಟ್ಟಿಟ್ಟು ಹೋಗ್ಯಾರ. ಅವ ನೋಡಪ್ಪ ಇವು ಸಿಕ್ಕಿದ್ವು. ದುರಂತ ಅಂದ್ರೆ ನಮಗೆ ಬಸವ ಪುರಾಣ ಸಿಕ್ಕಾವು, ಪ್ರಭುಲಿಂಗ ಲೀಲೆ ಸಿಕ್ಕಾವು, ಬಸವಣ್ಣವ್ರ ಚರಿತ್ರೆ ಸಿಕ್ಕಾವು, ಶರಣರು ಬರೋದು ವಚನ ನಮಗೆ ಸಿಕ್ಕಿಲ್ಲ, ಅದ ನಮಗೆ ದೊಡ್ಡ ದುರಂತ ಅಂತ ಅವ್ರ ಮಾವ ಹೇಳ್ತಾರೆ. ಹಂಗಾರ ನಾ ಈ ವಚನಗಳ ಬಗ್ಗೆ ಹುಡುಕ್ಬೇಕಲ್ಲ. ಮುಂದೆ ಅವರು ಅವ್ರ ಮಗಳು ಮಾಡ್ಕೊಂಡ ಮೇಲೆ ಬಿಜಾಪುರಕ್ಕೆ ಹೋಗೋ ಕಾಲಕ್ಕೆ ಅಥಣಿಗೆ ಬರ್ತಾರೆ. ಅಥಣಿಯಲ್ಲಿ ಶಿವಯೋಗಿಗಳಿರ್ತಾರೆ, ಪೂಜ್ಯರಾದ ಮುರುಗೇಂದ್ರ ಶಿವಯೋಗಿಗಳಿರ್ತಾರೆ ಅಥಣಿಯಲ್ಲಿ. ಅವರು ಎಂತವ್ರಂದ್ರೆ ನಿಮ್ಮಲ್ಲಿ ಜೇವರ್ಗಿ ಷಣ್ಮುಖ ಸ್ವಾಮಿಗಳು ಹೆಂಗ ಅವರು ಹಂಗ ಅಥಣಿ ಶಿವಯೋಗಿಗಳಂದ್ರ ಅವ್ರು ಕೊನೆಯದವ್ರು. ಅವರು ಶಿವಯೋಗಿ ಅನ್ನೋ ಶಬ್ದಕ್ಕೆ, ವಚನ ಅನ್ನೋ ಶಬ್ದಕ್ಕೆ ಷಣ್ಮುಖ ಸ್ವಾಮಿಗಳು ಕೊನೆಯದವರಾದ್ರ, ಶಿವಯೋಗಿ ಅನ್ನೋ ಶಬ್ದಕ್ಕೆ ಅಥಣಿ ಶಿವಯೋಗಿಗಳು ಕೊನೆಯದವ್ರು. ಅವ್ರ ನಂತರ ಮತ್ತೆ ಮುಂದೆ ಯಾರು ಶಿವಯೋಗಿಗಳು ಬಂದಿಲ್ಲ. ಹೆಸರಿಟ್ಟುಕೊಂಡು ಶಿವಯೋಗಿಗಳು ಬಂದಿರ್ಬೋದು, ನಿಜವಾಗಿ ಶಿವಯೋಗ ಸಾಧಿಸಿದವರು ಅಂದ್ರೆ ಅಥಣಿ ಶಿವಯೋಗಿಗಳು ಕೊನೆಯದವರು, ಲಾಸ್ಟ್ ಅವ್ರು. ಅವ್ರ ಅಂತ್ಯಕ್ಕೆ ಹೋಗ್ಬೇಕಾದ್ರ ವಕೀಲರಂದ್ರೆ ಹೆಂಗಿರ್ತಾರ ಗೊತ್ತಲ್ಲ, ದೋತ್ರ, ಕೋಟ್, ಕರೆ ಕೋಟು, ತಲೆ ಮ್ಯಾಗ ಒಂದು ಕರೆ ಟೊಪಿಗೆ ಹಿಂಗ್ ಹಾಕೊಂಡಿರ್ತಾರ. ಅವಾಗ ಕೈಯಾಗ ಒಂದಿಷ್ಟು ಕಾಗದ ಪತ್ರ ಹಿಡ್ಕೊಂಡಿರ್ತಾರ. ತಮ್ಮಣ್ಣಪ್ಪ ನಮ್ಮ ಹಳೆಯರಿ ಬುದ್ಧಿ ಫಕೀರಪ್ಪ ಅಂತಂದಾಗ ಇವನು ದಿಟ್ಟಿಸಿ ನೋಡ್ತಾರ ಅವ್ರು ಶಿವಯೋಗಿಗಳು. ಯಾರನ್ನ? ಫಕೀರಪ್ಪನ. ಏನ್ ಮಾಡ್ತಾನ? ಬಿಜಾಪುರ್ಗ ಪ್ರಾಕ್ಟೀಸ್ ಮಾಡ್ತಾನ್ರಿಪ್ಪ, ಇನ್ನೇನು ಬಿಜಾಪುರದಾಗನ ಲಾಮ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾನ, ವಕೀಲಿಕೆ ಮಾಡಾಕತ್ತಾನ, ಅಲ್ಲೇ ಕರ್ಕೊಂಡು ಹೊಂಟೀನಿ ಅಂದಾಗನ ಅವಾಗ ಶಿವಯೋಗಿಗಳಂತಾರ, ತಮ್ಮಣ್ಣಪ್ಪ ಇವ ವಕೀಲಿಕೆ ಮಾಡಿ ಹೌದಿದ್ದದ್ದು ಅಲ್ಲ ಮಾಡಿ ಅಲ್ಲಿದ್ದದ್ದು ಹೌದು ಮಾಡಕ್ ಬಂದವಲ್ಲೋ ನೋಡಿ, ಎಷ್ಟ್ ಚಂದ ಹೇಳ್ತಾರ ಅಜ್ಜ. ಹೌದಿದ್ದಲ್ಲ ಅಂದ್ರೆ ವಕೀಲರ ಕೈ ಸಿಕ್ಕರೆ ಕರೆ ಸುಳ್ಳು ಹಾಕಾವ, ಸುಳ್ಳು ಕರೆ ಹಾಕಾವ.
ಏನಕ್ಕವ ಗೊತ್ತಿಲ್ಲ. ಅವಾಗ ಅದಕ್ಕೆ ಶಿವಯೋಗಿಗಳು ಏನಂತಾರ, ಇವ ಸುಳ್ಳು ಇದ್ದದ್ದು ಕರೆ ಮಾಡಿ ಕರೆ ಇದ್ದದ್ದು ಸುಳ್ಳು ಮಾಡಕ್ ಬಂದಾವಲ್ಲೋ, ಎಂದೆಂದಿಗೂ ಕರೆ ಇರುವಂತ ಮಹಾತ್ಮರ ಸೇವಾ ಮಾಡಕ್ ಬಂದಾನ ಅಂತ ಹೇಳಿ ಅವನ ಕೈಯಾಗಿನ ಪುಸ್ತಕ ತೆಗೆದು ವಚನದ ಕಟ್ಟಿಡ್ತಾರ. ಯಾರು? ಪೂಜ್ಯರಾದ ಅಥಣಿ ಶಿವಯೋಗಿಗಳು ವಚನದ ಕಟ್ಟು ಕೊಡ್ತಾರ, ಈ ಕೆಲಸ ಮಾಡ್ಕೊಂಡು ಹೋಗೋನಿ ಅಂತಾರ. ಮುಂದೆ ಅದರ ಪರಿಣಾಮ ಪೂಜ್ಯರಾದ ಹಳಕಟ್ಟಿ ಫಕೀರಪ್ಪನವರು ಬಿಜಾಪುರಕ್ಕೆ ಬಂದಿದ್ದಂತ ಸಂದರ್ಭದಲ್ಲಿ ವಕೀಲಿಕೆ ಬಿಟ್ರು. ವಕೀಲಿಕೆ ಬಿಟ್ರು. ಮುಂದೆ ಏನ್ ಮಾಡಿದ್ರ ಅಂದ್ರೆ ಅವ್ರು ಒಂದಿಷ್ಟು ವಚನಗಳ ಕಟ್ಟನ್ನ ಮಂಗಳೂರಿಗೆ ಕಳಿಸ್ತಾರೆ. ಮಂಗಳೂರಲ್ಲಿ ಪ್ರಿಂಟಿಂಗ್ ಪ್ರೆಸ್ ಇತ್ತು, ನಮ್ಮ ಯಾವ ಪ್ರಿಂಟಿಂಗ್ ಪ್ರೆಸ್ ಇದ್ದಿದ್ದಿಲ್ಲ. ಮಂಗಳೂರು ಅಂತ ಗೊತ್ತಲ್ಲ, ಕರಾವಳಿ ಮಂಗಳೂರು. ಆ ಮಂಗಳೂರಿನಲ್ಲಿ ಬಾಸೆಲ್ ಮಿಷನ್ ಸಂಸ್ಥೆ ಅಂತ ಇತ್ತು, ಕ್ರಿಶ್ಚಿಯನ್ರ ಸಂಸ್ಥೆ ಅದು, ಬಾಸೆಲ್ ಮಿಷನ್ ಸಂಸ್ಥೆ. ಆ ಬಾಸೆಲ್ ಮಿಷನ್ ಸಂಸ್ಥೆಗೆ ಕಳಿಸಿದಂತ ಸಂದರ್ಭದೊಳಗ ಅವರು ಮೂರು ತಿಂಗಳಾತು, ನಾಲ್ಕು ತಿಂಗಳಾತು, ಐದು ತಿಂಗಳಾತು, ಐದುನೂರು ರೂಪಾಯಿ ಮನಿ ಆರ್ಡರ್ ಮಾಡಿ ಆ ತಾಡೋಲೆಗಳನ್ನು ಕಳಿಸ್ತಾರ. ಅವ್ರು ಏನು ಹೊಳ್ಳಿ ಉತ್ತರ ಕೊಡೋದಿಲ್ಲ. ಇವ್ರು ಪತ್ರ ಬರೀತಾರ, ನಾವು ನಿಮ್ಗೆ ತಾಡೋಲೆಗಳನ್ನು ಕೊಟ್ಟಿವಿ, ಪುಸ್ತಕ ಪ್ರಕಟಣೆ ಮಾಡಿ ಕೊಡ್ರಿ ಅಂತ. ಯಾಕೆ ಕೊಡವಲ್ರಿ ಅಂತ ಕೇಳಿದ್ರೆ ಕೊನೆಗೆ ಅವ್ರು ಬೇಸರತ್ತಾಗಿ ಹೊಳ್ಳಿ ಪತ್ರ ಬರೀತಾರೆ, ಇಲ್ಲ ನಮ್ದು ಕ್ರಿಶ್ಚಿಯನ್ ಸಂಸ್ಥೆ, ನಾವು ಕ್ರಿಶ್ಚಿಯನ್ ತತ್ವಗಳನ್ನು ಪ್ರಸಾರ ಮಾಡೋರು, ನೀವು ಕೊಟ್ಟಿರ್ತಕ್ಕಂಥ ವಚನಗಳ ಸಿದ್ಧಾಂತಗಳು ನಮ್ಮ ಜೀಸಸ್ಸನ ತತ್ವಗಳನ್ನೇ ಹೋಲುತ್ತವೆ, ಇವುಗಳನ್ನೇನಾರ ನಾವು ಪ್ರಿಂಟ್ ಮಾಡಿದ್ವಿ ಅಂದ್ರೆ ನಮ್ಮ ಮಿಷನರಿಗೆ ಧಕ್ಕೆ ಬರ್ತದೆ, ಅದಕ್ಕೆ ನಾವು ಇವನ್ನ ಅನಿವಾರ್ಯವಾಗಿ ಮಾಡೋದಿಲ್ಲ, ಹೊಳ್ಳಿ ನಿಮ್ಗೆ ಕಳಿಸಿಕೊಡ್ತೀವಿ, ನೀವ ಎಲ್ಲಾರ ಮಾಡ್ಕೊರಿ ಅಂತಾರ. ಅವಾಗ ನಮ್ಮ ಹಣೆ ಬಾರಕ್ಕೆ ಎಲ್ಲೂ ಪ್ರಿಂಟಿಂಗ್ ಪ್ರೆಸ್ ಇದ್ದಿದ್ದಿಲ್ಲ, ಅಚ್ಚಿನ ಪ್ರೆಸ್ ಇದ್ದಿದ್ದಿಲ್ಲ. ಈಗೇನ್ ಬಿಡಿ, ಎಲ್ಲಿ ಬೇಕಾದ್ರೆ ಡಿಜಿಟಲ್ ಬಂದಾವ, ಎಲ್ಲಿ ಬರ್ಬೇಕು ನೂರಾರು ವರ್ಷದಿಂದ ಏನೂ ಇದ್ದಿದ್ದಿಲ್ಲ. ಹಳಕಟ್ಟಿಯವ್ರಿಗೆ ಹೊಳ್ಳಿ ಮನಿ ಆರ್ಡರ್ ಬಂತು, ಅವ್ರು ದುಃಖ ಪಡಲಿಲ್ಲ. ಇದ್ರ ಬಗ್ಗೆ ಇಷ್ಟಕ್ಕೊಂದ ಸಾವಿರಾರು ಮಠಗಳ ಕರ್ನಾಟಕದಾಗ ಅದಾವ, ದೊಡ್ಡ ದೊಡ್ಡ ಶ್ರೀಮಂತರಿದ್ರು, ಒಬ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ಒಬ್ಬ ಕ್ರಿಶ್ಚಿಯನ್ರು ಪ್ರಾಮಾಣಿಕವಾಗಿ ನಿಮ್ಮ ವಚನಗಳು ನಮಗಿಂತಲೂ ಶ್ರೇಷ್ಠ ಅದಾವ ಅಂತ ಹೇಳ್ತಾರಂದ್ರ ಇವುಗಳನ್ನು ಪ್ರಿಂಟ್ ಹಾಕ್ಸಲೇಬೇಕನ್ನುವಂತ ಹಠ ತೊಟ್ಟರು ಅವರು ಪೂಜ್ಯರಾದ ಹಳಕಟ್ಟಿಯವರು. ಮೊದಲು ಮಾಡಿದ್ದೇನು? ಅವ್ರು ಹೊಲ ಮಾರ್ತಾರೆ. ಮೊದಲು ಧಾರವಾಡದಾಗ ಅವ್ರ ಹೊಲ ಇತ್ತು, ಹೊಲ ಮಾರಿದ್ರು, ಮನಿನೂ ಮಾರಿದ್ರು. ಹೊಲ ಮಾರಿ ಮನಿ ಮಾರಿ ಹಿತಚಿಂತಕ ಅನ್ನುವಂಥ ಪ್ರಿಂಟಿಂಗ್ ಪ್ರೆಸ್ ಹಾಕ್ತಾರೆ. ಅದ್ರ ಹೆಸರೇನು? ಹಿತಚಿಂತಕ, ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್. ಆ ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್ ಮಾಡಿ ತಾವ ಮಳಿ ಜೋಡಿಸ್ತಿದ್ರು. ಈಗಿನ ಹಂಗ ತಿದ್ದಿ ಜೆರಾಕ್ಸಿನ ಕೈಯಾಗ ಕೊಟ್ರೆ ಒಮ್ಮೆಗೆ ಬಂದ್ ಬಿಡ್ತಿದ್ದಿಲ್ಲ ಅವಾಗ. ಆ ಮಳಿ ಜೋಡಿಸ್ಬೇಕು, ಅಚ್ಚಿನ ಮಳಿ ಜೋಡಿಸಿ ಅವುಗಳನ್ನ ತಿದ್ದಬೇಕು, ತಿಳಬೇಕು, ತಾವ ಮಳಿ ಜೋಡಿಸಿ ಅಚ್ಚ ಹಾಕ್ಬೇಕು. ಅವ್ನು ಬಹಳ ಕಷ್ಟ ಇತ್ತು ಅವಾಗ. ಪುಸ್ತಕ ಪ್ರಿಂಟ್ ಆಗ್ಬೇಕಂದ್ರೆ ಬಹಳ ಹೈರಾಣ ಇತ್ತು. ಈಗೇನ್ ಹೈರಾಣ ಇಲ್ಲ ಬಿಡ್ರಿ, ಆ ಈ ಕಾಲ ಬಹಳ ಸರಳ ಬಂದದೆ. ತಾವೇ.
ಕಾರ್ಯಕ್ರಮದ ಸ್ವಾಗತವನ್ನ ಕೆಎಸ್ ಕೋಬಾಳ್ ಸೊನ್ನ ಹಾಗೂ ನಿರೂಪಣೆಯನ್ನ ಡಾಕ್ಟರ್ ಹನುಮಂತರಾಯ ರಾಂಪುರೆ ಮತ್ತು ಕವಿತಾ ಹಳ್ಳಿ ನಿರೂಪಣೆ ಹಾಗೂ ಬಿಜಿ ಹೂಗಾರ್ ಕಾರ್ಯಕ್ರಮಕ್ಕೆ ವಂದನಾರ್ಪಣೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ಕೆ ಬಿರಾದರ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಜೇವರ್ಗಿ, ಗೌರವ ಅಧ್ಯಕ್ಷರಾದ ಚನ್ನಮಲ್ಲಯ್ಯ ಹಿರೇಮಠ್, ಗೌರವ ಕಾರ್ಯದರ್ಶಿಗಳು ಹಾಗೂ ಸಮಾಜ ಸೇವಕರಾದ ಕಲ್ಯಾಣ್ ಕುಮಾರ್ ಸಂಗಾವಿ ಗವಾರ್, ಗೌರವ ಕಾರ್ಯದರ್ಶಿಗಳಾದ ಶ್ರೀಹರಿ ಕರ್ಕಿಹಳ್ಳಿ ಹಾಗೂ ಕಾರ್ಯಕ್ರಮದ ಸಂಚಾಲಕರಾದ Dharmanna K Badiger, S T Biradar, Bangarappa Adin, Chandrashekhar Patil, Tanaji Kamble, doctor Hanumantharaya Rampure ಹಾಗೂ ಸಿಎ ಹರವಾಳ್ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಸುದ್ದಿ ನಂಬರ್ ಒನ್ ಜೇವರ್ಗಿ.